ಸಂಘಟಕರು ಹಾಗೂ ಜಿಲ್ಲಾ ಸಂಘದ ಕಾರ್ಯದರ್ಶಿ ಶಿವಕುಮಾರ್ ಅವರು, ತಾಲೂಕು ಸಂಘದ ಅಧ್ಯಕ್ಷರು ಶ್ರೀಯುತ ಜಯರಾಮಪ್ಪ ಅವರು.
ಶಾಸಕರಿಗೆ ಮನವಿ ಕೊಟ್ಟಿದ್ದು ಏನಪ್ಪಾ ಅಂತ ಹೇಳಿದ್ರೆ, ಈಗ ನಮ್ಮ ಮಂಡ್ಯ ಜಿಲ್ಲೆಯ ಪರವಾಗಿ ನಾವೀಗ ಅಲ್ಲಿ ಒಂದು ದಿನ ಶಾಂತಿಯುತ ಚಳುವಳಿನ ಮಾಡ್ಬೇಕು ಅಂತ ಹೇಳಿ ಫ್ರೀಡಂ ಪಾರ್ಕ್ ಅಲ್ಲಿ ಎಲ್ಲರೂ ನಾವು ಥ್ರೂಔಟ್ ಕರ್ನಾಟಕ ಸ್ಟೇಟ್ ಇಂದ ಎಲ್ಲಾ ಡಿಸ್ಟ್ರಿಕ್ಟ್ ಅಲ್ಲಿ ಬರ್ತಕ್ಕಂತ ಎಲ್ಲಾ ಫಿಸಿಕಲ್ ಎಜುಕೇಶನ್ ಟೀಚರ್ಸ್ ನಾವು ಅಲ್ಲಿ ಗ್ಯಾದರ್ ಆಗ್ಬೇಕು ಅಂತ ಅನ್ಕೊಂಡಿದೀವಿ. ಸೊ ಈಗ ನಾವು ಸರ್ಕಾರದ ಗಮನವನ್ನ ನಾವು ಸೆಳೆಯೋಕ್ಕೋಸ್ಕರ ನಾವು ಎಲ್ಲಾ ಜಿಲ್ಲೆಯ ಶಾಸಕರಿಗೂ ಸಹ ಮನವಿಯನ್ನ ಕೊಟ್ಟು ನಮ್ಮ ಮಂಡ್ಯ ದೈಹಿಕ ಶಿಕ್ಷಣ ಶಿಕ್ಷಕರ ಪರವಾಗಿ ಬಂದು ನೀವು ನಮ್ಮ ಬೇಡಿಕೆಗಳನ್ನ ಈಡೇರಿಸಲಿಕ್ಕೆ ನಮ್ಮ ಜೊತೆ ಸಹಕರಿಸಬೇಕು ಅಂತ ಕೇಳ್ಕೊತಾ ನಾವು ಇವತ್ತು ಈ ಮನವಿಯನ್ನ ಸಲ್ಲಿಸಿದೀವಿ ಸರ್.
ಸರ್, ದೈಹಿಕ ಶಿಕ್ಷಣ ಶಿಕ್ಷಕರ ಒಂದು ಪ್ರಮುಖ ಬೇಡಿಕೆ ವೈದ್ಯನಾಥನ್ ವರದಿಯನ್ನ ಜಾರಿ ಮಾಡ್ತಕ್ಕಂಥ ವಿಷಯ. ವೈದ್ಯನಾಥನ್ ವರದಿನಲ್ಲಿ 14 ಅಂಶಗಳನ್ನ ಅವರು ವರದಿನಲ್ಲಿ ಕೊಟ್ಟಿದ್ರು. ಅದು 13 ಅನುಷ್ಠಾನಗೊಂಡು ಒಂದು ಮಾತ್ರ ಅನುಷ್ಠಾನಗೊಂಡಿಲ್ಲ. ಮುಖ್ಯ ಶಿಕ್ಷಕರ ಹುದ್ದೆಗೆ ಬಡ್ತಿ ಕೊಡ್ತಕ್ಕಂಥದ್ದು ಮತ್ತೆ ವೃಂದ ಮತ್ತು ನೇಮಕಾತಿ ಬದಲಾವಣೆ ಆಗಬೇಕು. ಇದ್ರ ಬಗ್ಗೆ ನಮ್ಗೆ ಆಗಸ್ಟ್ 29 ಧ್ಯಾನ್ ಚಂದ್ ಅವರ ಹುಟ್ಟುಹಬ್ಬ ಕ್ರೀಡಾ ದಿನಾಚರಣೆ ದಿನ ನಾವು ಬೆಂಗಳೂರಿನ ಫ್ರೀಡಂ ಪಾರ್ಕ್ ನಲ್ಲಿ ಒಂದು ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀವಿ. ಅದ್ರ ಪ್ರಯುಕ್ತ ನಾವು ಕ್ರೀಡಾಕೂಟವನ್ನ ನಿಲ್ಲಿಸಿದ್ರೆ ಮಕ್ಕಳಿಗೆ ಅನ್ಯಾಯ ಆಗ್ತದೆ ಅಂತ ಹೇಳಿ ಕಪ್ಪು ಬಟ್ಟೆಯನ್ನ ಧರಿಸಿ ನಾವು ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀವಿ. ನಮ್ಮ ಬೇಡಿಕೆ ಈಡೇರಲಿ ಅಂತ ನಾವು ಆಶಿಸ್ತೀವಿ ಸರ್.
ಮನವಿ ಕೊಟ್ಟರಲ್ಲ ಶಾಸಕರಿಗೆ?
ಅದೇ.
ಮಾನ್ಯ ಶಾಸಕರು ಉದ್ಘಾಟನೆ ಮಾಡಬೇಕು ಅಂತ ಹೇಳಿ ನಾನು ಅವರಿಗೆ ವಿನಂತಿ ಮಾಡ್ತೇನೆ. ಸರ್, ಶಿವಕುಮಾರ್ ಸರ್, ಕಾರ್ಯಕ್ರಮದ ಉದ್ಘಾಟನೆಯನ್ನ.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಆದ ನಂತರ ಪಕ್ಕದಲ್ಲೇ ಕಾಣುವ ಬೆಲ್ ಐಕಾನ್ ಪ್ರೆಸ್ ಮಾಡಿ.